ಹಾಯ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು welcome to my YouTube blog Sudha straight forward. So ನನ್ನ ಮಗಳದ್ದು ಬರ್ತಡೇ ಕಂಟಿನ್ಯೂಷನ್ ಬ್ಲಾಗ್ ಇದು. ನಾವು ಮನೆಯಲ್ಲೇ ಸಿಂಪಲ್ಲಾಗಿ ಈ ಥರ ಡೆಕೋರೇಷನ್ ಮಾಡ್ಕೊಂಡಿದ್ದೀವಿ ನೋಡಿ. ನಾನು ನಮ್ಮ ಅಕ್ಕನ ಮಗಳು ಸೇರಿ ಮನೆಯಲ್ಲೇ ಸೊ ನಾವು ಸ್ವಲ್ಪ ಆನ್ಲೈನ್ ಆರ್ಡ್ರ್ ಮಾಡಿ ಏನು ಥಿಂಗ್ಸ್ ಬೇಕೋ ಅದನ್ನು ತೊಗೊಂಡು ಈ ಥರ ಮಾಡ್ಕೊಂಡು, ದಯವಿಟ್ಟು ಯಾರಿಗೆಲ್ಲ ಇಷ್ಟ ಆಗಿದೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಇದು ನನ್ನ ಮಗಳು ಬರ್ತಡೇ ಕೇಕ್ ಕಟ್ ಮಾಡ್ತಿರೋ ವಿಡಿಯೋ. ಸೊ ನೋಡಿ, ಅವಳು ಕೇಕ್ ಕಟ್ ಮಾಡ್ತಾ ಇದ್ದಾಳೆ. ಈ ಹಳೆ ಸಾಯಂಕಾಲ ಈವ್ನಿಂಗ್ ಆಗಿರೋದ್ರಿಂದ ಎಲ್ಲರೂ ಬಂದಿದ್ದರು. ಸೊ ಎಲ್ಲರೂ ಸೇರಿ ಕೇಕ್ ಕಟ್ ಮಾಡ್ತಾಯಿದ್ದಾರೆ. ನನ್ನ ಮಗಳು ಅವಳೇ ಕೆಲವುದನ್ನೆಲ್ಲ ಡಿಮ್ಯಾಂಡ್ ಮಾಡ್ತಿದ್ಲು, ನಂಗೆ ಈ ಥರನೇ ಡೆಕೋರೇಷನ್ ಮಾಡಬೇಕು, ನಾನು ಹಿಂಗೆ ಮಾಡಬೇಕು. ನಾವು ಸುಮ್ಮನೆ ಸಿಂಪಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಅವಳ ಡಿಮ್ಯಾಂಡ್ ಪ್ರಕಾರ ನಾವು ಸ್ವಲ್ಪ ನಮ್ಮ ತಕ್ಕಾಗಿ ಮಾಡಿದ್ವಿ. ಸೊ ಫೈನಲಿ ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ನಾನು ನಮ್ಮ ಯಜಮಾನ್ರುಗಳು ಕೇಕ್ ತಿನ್ಸಿದ್ವಿ. ಅವಳಿಗಂತೂ ಫ್ರೆಂಡ್ಸ್ ಎಲ್ಲ ಬಂದರೆ ತುಂಬ ಇಷ್ಟ ಆಗುತ್ತೆ. ಯಾವಾಗಲೂ ಮನೆಯಲ್ಲಿ ಅವಳು ಹೊರಗಡೆ ಹೋಗಲ್ಲ, ಅವಳು ಮನೆಗೆ ಎಲ್ಲರೂ ಫ್ರೆಂಡ್ಸ್ ಎಲ್ಲ ಬರಬೇಕು, ಆ ಥರ ಇಷ್ಟಪಡ್ತಾಳೆ ಅವಳು. ಸೊ ಕೇಕೆಲ್ಲ ಕಟ್ ಮಾಡಾದಮೇಲೆ ನೆಕ್ಸ್ಟು ನನ್ನ ಮಗಳು ಎಲ್ಲ ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡು ಬಲೂನ್ ತೊಗೊಂಡೆಲ್ಲ ಆಟ ಆಡ್ಕೊತಾ ಇದ್ದಾಳೆ. ನಾನು ಎಲ್ಲರಿಗೂ ಕಟ್ ಮಾಡಿ ಪೀಸಸ್ಸನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಪೀಸಸ್ ತೊಗೊಂಡು ಕೇಕ್ ಕಟ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಜನ ಫ್ರೆಂಡ್ ಮಾಡ್ಕೊಂಡಿದ್ದಾಳೆ ನಮ್ಗೆ. ನಾವು ಈ ಏರಿಯಾ ಬಂದು ತುಂಬ ತುಂಬ ದಿನ ಏನಾಗಿಲ್ಲ, ರೀಸೆಂಟಾಗಿ ಬಂದು ನಾವು ಮೂವ್ ಆಗಿದ್ದು. ಬಟ್ ಆದರೂ ಬೇಗ ನನ್ನ ಮಗಳು ಫ್ರೆಂಡ್ಸ್ ಮಾಡ್ಕೊಂಡ್ಬಿಡ್ತಾಳೆ. ಬಟ್ ಅವಳಿಗೆ ಏನಾರು ಹರ್ಟ್ ಮಾಡಿದ್ರು ಅವರು ಅಂತಂದರೆ ಅವ್ರು ಮತ್ತೆ ಅವ್ರ ಜೊತೆ ಹೋಗೋದೇ ಇಲ್ಲ ಅವಳು. ಆ ಥರ ಕ್ಯಾರೆಕ್ಟರ್ ನನ್ನ ಮಗಳದು. ಮತ್ತು ಅವ್ರು ಇವಳಿಗೆ ಅಡ್ಜಸ್ಟ್ ಆಗಿಬಿಟ್ರು ಅಂದರೆ ಅವ್ರು ಇದ್ರೂ ಇವಳೇ ಬೇಕಾದ್ರೆ ಹೋಗಿ ಅವ್ರ ಮನೆ ಡೋರ್ ನಾಕ್ ಮಾಡ್ಕೊಂಡು ಹೋಗ್ತಾಳೆ. ಸೊ ಎಲ್ಲರೂ ಫೈನಲಿ ಎಲ್ಲರದ್ದು ಕೇಕೆಲ್ಲ ಕಟ್ ಮಾಡಿದ್ದಾಯಿತು. ಎಲ್ಲರೂ ಗಿಫ್ಟ್ ಎಲ್ಲ ಕೊಟ್ಕೊಂಡು ಫೋಟೋಸ್ ಎಲ್ಲ ತೆಕ್ಕೊತಾ ಇದ್ದಾರೆ. ಫೋಟೋಸ್ ಎಲ್ಲ ತೆಗ್ದಿದ್ದ ಆಗ್ತಾಯಿದೆ. ಸೊ ಕೆಲವು ಫೋಟೋಸ್ ಎಲ್ಲ ಕ್ಲಿಕ್ ಮಾಡ್ಕೊಂಡ್ವಿ. ಫೈನಲಿ ಎಲ್ಲ ಮನೆಯಲ್ಲೇ ಹೋಟೆಲಿಂದ ಸ್ವಲ್ಪನೇ ಊಟ ಆರ್ಡ್ರ್ ಮಾಡಿ ತರಿಸ್ಕೊಂಡಿದ್ವಿ. ನಮ್ಮ ಮನೇಲಿ ಇಷ್ಟು ಜನ ಬರ್ತಾನೆ ಅಂತ ಮುಂಚೆಲೇ ಪ್ಲ್ಯಾನ್ ಇತ್ತು. ಸೊ ತರಿಸ್ಕೊಂಡಿದ್ವಿ. ಎಲ್ಲಾರ್ದು ಆದಮೇಲೆ ಅವ್ರಿಗೆ ಯಾರ್ಯಾರು ನನ್ನ ಮಕ್ಳಿಗೆ ಇಷ್ಟ ಆಗಿರೋರ್ನೆಲ್ಲ ಕರೆದು ಫ್ರೆಂಡ್ಸ್ ಎಲ್ಲನೂ ಊಟ ತಿಂದು ಕೇಕ್ ಕೊಟ್ಟು ಎಲ್ಲಕ್ಕೆ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಫೈನಲಿ ನಾವಿಷ್ಟು ಜನ ಏನು ಅಂದ್ಕೊಂಡಿದ್ವಿ ಅದೆಲ್ಲ ಮುಗಿಸಿದ್ವಿ. ಸೊ ಇದು ನನ್ನ ಮಗಳದ್ದು ಬರ್ತಡೇದು ಕಂಟಿನ್ಯೂಷನ್ ಬ್ಲಾಗ್ ಆಗಿತ್ತು. ಸೊ ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. Thank you, thank you so much.